ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೆಳತಿ ರಾಜೇಶ್ವರಿ. ಇವತ್ತು ಮನಸ್ಸೇ ಓ ಮನಸ್ಸೇ ಅನ್ನೋ ಒಂದು ಸಂಚಿಕೆಯಲ್ಲಿ ಇವತ್ತಿನ ಮನಸ್ಸಿನ ಸ್ಥಿರತೆ ಯಾವ ವಿಷಯದ ಮೇಲೆ ಅಂತ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಹಾಗಾದರೆ ನೋಡೋಕ್ಕಿಂತ ಮುಂಚೆ ತಾವೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋಗಳು ಇಷ್ಟ ಆಗಿದ್ದಲ್ಲಿ ಕೊನೆಯವರೆಗೆ ನೋಡಿದ ಮೇಲೆ ನಿಮ್ಮ ಒಂದು ಅಭಿಪ್ರಾಯನ ಖಂಡಿತವಾಗಿ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತ. ಕಾಲ ಒಟ್ಟಿಗಿದ್ದು ಎಷ್ಟು ಬೆರೆತರು ಅರಿತೆವೇನು ನಾವು ನಮ್ಮ ಅಂತರಾಳವ. ಎಷ್ಟು ಕಾಲ ಒಟ್ಟಿಗಿದ್ದು ಎಷ್ಟು ಬೆರೆತರು ಅರಿತೆವೇನು ನಾವು ನಮ್ಮ ಅಂತರಾಳವ. ಮತ್ತು ಮನಸ್ಸಿನ ಸ್ಥಿರತೆಯಲ್ಲಿ ವಿಷಯ ನೋಡುವುದಾದರೆ ನಾನು ಸಿಂಪಲ್ಲಾಗಿ ತಂದಿದ್ದು ಇಬ್ಬರು ದಂಪತಿಗಳ ಮಧ್ಯೆ ಇರುವಂಥ ಒಂದು ಮನಸ್ಥಿತಿಯ ಸ್ಥಿರತೆ. ಅಲ್ಲಿ ಸಾಕಷ್ಟು ವರ್ಷಗಳ ಕಾಲ ಅವ್ರ ಜೊತೆಯಾಗಿ ಇದ್ದರೂ ಕೂಡ, ಸಾಕಷ್ಟು ದಾಂಪತ್ಯ ಅವ್ರದ್ದು ಅನ್ಯೋನ್ಯವಾಗಿದ್ದರೂ ಕೂಡ ಅವ್ರದ್ದು ಒಂದು ಮನಸ್ಸಿನ ಸ್ಥಿರತೆ ಅಥವಾ ಸ್ಥಿತಿ ಅಥವಾ ನಾವೇನಂತ ಹೇಳ್ತೀವಿ, ಅದು ಕೆಲವೊಂದು ವಿಚಾರಗಳಲ್ಲಿ ತುಂಬ ಭಿನ್ನಾಭಿಪ್ರಾಯ ಆಗಿರುತ್ತೆ. ಅದು ಒಂದು ಭಾವಗೀತೆಯೇ ಇದೆ. ಎಷ್ಟು ಕಾಲ ಒಟ್ಟಿಗೆ ಇದ್ದು ಎಷ್ಟು ಬರೆತರೇನು ಅರಿತೇವೇನು ನಾವು ನಮ್ಮ ಅಂತರಾಳವ ಅಂತ. ಎಷ್ಟು ವರ್ಷಗಳ ಕಾಲ ಜೊತೆಯಾಗಿ ಇದ್ದು ಕೂಡ ಎಷ್ಟು ಬೆರೆತರೂ ಕೂಡ ಅರಿತೇವೇನು ನಾವು ನಮ್ಮ ಅಂತರಾಳವ ಅಂತ. ಅಂದರೆ ಕೆಲವೊಂದು ವಿಷಯದಲ್ಲಿ ಸಾಕಷ್ಟು ಜೀವನ ಅವ್ರ ಜೊತೆಗೆ ಒಟ್ಟಿಗೆ ಕಳೆದಿರ್ತೀವಿ, ಅವರು ನಮ್ಮೊಟ್ಟಿಗೆ ಸಾಕಷ್ಟು ಜೀವನನ ಕಳೆದಿರ್ತಾರೆ. ಸಾಕಷ್ಟು ಕಷ್ಟ, ನೋವು, ಸುಖ, ದುಃಖ ಸಾಕಷ್ಟುಗಳನ್ನು ಅನುಭವಿಸಿ ಆದರೂ ಕೂಡ ಕೆಲವೊಂದು ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯ ಅನ್ನೋದು ಪ್ರತಿಯೊಬ್ಬರ ಒಂದು ಅವರ ಒಂದು ಡಿಫ್ರೆಂಟ್ ಆದ ಒಂದು ವೇ ಅಂತ ಹೇಳ್ಬೋದು. ಅವ್ರವ್ರದ್ದು ಒಂದು ಮನೋಭಾವನೆ, ಅವ್ರವ್ರದ್ದು ಒಂದು ವ್ಯಕ್ತಿತ್ವಕ್ಕೆ ಅದು ರೂಪಿಸುತ್ತೆ. ಕೆಲವೊಂದು ವಿಷಯಗಳಾಗಿದ್ದರೂ ಕೂಡ ಈಗ ಹಳೆ ಗಾದೆ ಪ್ರಕಾರ ಹೋದರೆ ಗಂಡ ಹೆಂಡರ ಜಗಳ ಉಂಡು ಮಲಗೋ ತನಕ ಅಂತ ಇರುತ್ತೆ. ಅದು ಈಗಿನ ಕಾಲದಲ್ಲಿ ಕೆಲವೊಂದು ಗಾದೆಗಳು ಅರ್ಥಪೂರ್ಣವಾಗೇ ಇರ್ತಾವು, ಕೆಲವೊಂದು ನಮ್ಮ ಲೈಫಿಗೆ ಅನ್ವಯಿಸ್ತಾವು, ಕೆಲವೊಂದು ನಮ್ಮ ಲೈಫಿಗೆ ಅದು ಅನ್ವಯಿಸೋದೇ ಇಲ್ಲ. ಅದೇ ರೀತಿ ಕೆಲವೊಂದು ಈಗ ಗಾದೆ ಪ್ರಕಾರ ನಾವು ಗಂಡ ಹೆಂಡರ ಜಗಳ ಉಂಡು ಮಲಗುವ ತನಕ ಅಂತ ಹೇಳ್ತೀವಿ. ಅದೇ ಪ್ರಕಾರ ಹೋಗಿದ್ದರೆ ಇವತ್ತಿನ ಒಂದು ಕೋರ್ಟ್ಗಳಲ್ಲಿ ಡೈವರ್ಸ್ ಆದಂಥ ಸಾಕಷ್ಟು ಜನಗಳನ್ನ ಸ್ಥಿತಿ ಗತಿನ ನಾವು ನೋಡ್ತಾನೆ ಇರಲಿಲ್ಲ. ಸಾಕಷ್ಟು ಜನ ಈಗ ತಾನೇ ಮದುವೆ ಆಗಿರ್ತಾರೆ, ಒಂದು 2 ಇಯರ್ಸ್ ಆಗಿರುತ್ತೆ ಅಥವಾ 3 ಇಯರ್ಸ್ ಆಗಿರುತ್ತೆ ಅನ್ಕೋಬೋದು. ಅಷ್ಟರಲ್ಲಿ ಅವರಿಬ್ಬರ ಮಧ್ಯೆ ಒಂದು ಭಿನ್ನಾಭಿಪ್ರಾಯ ಸಹಜವಾಗೇ ಬರುತ್ತೆ. ಯಾಕಂದರೆ ಅವ್ರು ಬೆಳೆದಿದ್ದ ಒಂದು ರೀತಿ ಶೈಲಿ ಅವ್ರದ್ದೊಂದು ಡಿಫ್ರೆಂಟ್ ಆದ ಎಲ್ಲ ಇರುತ್ತೆ, ಇವ್ರು ಬೆಳೆದಂಥ ಒಂದು ಶೈಲಿ ರೀತಿ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಇವ್ರು ಥಿಂಕ್ ಮಾಡೋ ಒಂದು ಯೋಚನೆನೇ ಬೇರೆ ಆಗಿರುತ್ತೆ, ಅವ್ರು ಮಾಡುವ ಒಂದು ದೃಷ್ಟಿಕೋನನೇ ಬೇರೆ ಆಗಿರುತ್ತೆ. ಆದರೂ ಕೂಡ ಒಟ್ಟಿಗೆ ಬಾಳಿ ಅಂತ ಹಿರಿಯರ ಸಮ್ಮುಖದಲ್ಲಿ ಸೇರಿ ಒಂದು ಅದಕ್ಕೊಂದು ವಿವಾಹ ಮದುವೆ ಅನ್ನುವ ಒಂದು ಹೆಸರನ್ನು ಕೊಟ್ಟು ದಂಪತಿಗಳು ಒಳ್ಳೆಯದಾಗಲಿ ಅಂತ ಸಾವಿರಾರು ಜನ ಅದನ್ನು ಹರಿಸಿ ಕಳಿಸಿರ್ತಾರೆ. ಆದರೂ ಕೂಡ ಕೆಲವೊಂದು ಭಿನ್ನಾಭಿಪ್ರಾಯಗಳಿಂದ ಈ ರೀತಿಯಾಗಿ ತುಂಬ ಕೋರ್ಟ್ಗಳಲ್ಲಿ ಸಾಕಷ್ಟು ಏನಿಲ್ಲ ಅಂದರೂ ಒಂದು ಸುತ್ತಮುತ್ತ ನಮ್ಮ ಸುತ್ತಮುತ್ತನೇ ಸಾಕಷ್ಟು ಜನರು ಸಿಗ್ತಾನೇ ಇದ್ದಾರೆ. ಈ ಎಲ್ಲ ಕಾರಣಕ್ಕೆ ಅವರವ್ರದ್ದು ಒಂದು ಮನಸ್ಥಿತಿ ಇರ್ಬೋದು ಅಂತ ಒಂದು ನನ್ನ ಅಭಿಪ್ರಾಯ. ದಯವಿಟ್ಟು ನಾ ಹೇಳಿದ್ರ ಪ್ರಕಾರ ತಪ್ಪಿದರೆ ನನ್ನನ್ನು ಕ್ಷಮಿಸಿ. ಇವತ್ತು ನಾನು ಹೇಳೋದು ಕೇವಲ ಒಂದು ಮನಸ್ಸೇ ಓ ಮನಸ್ಸೆಯಲ್ಲಿ ಮನಸ್ಸಿನ ಸ್ಥಿರತೆ ಅನ್ನೋ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ. ಭಾಳ ಜನ ಕೆಲವೊಂದು ವಿಷಯಕ್ಕೆ ಅಡ್ಜಸ್ಟ್ ಆಗಿ ಹೋಗೇ ಹೋಗ್ತಾ ಇರ್ತಾರೆ, ಇನ್ನೂ ಜನ ಅಡ್ಜಸ್ಟ್ ಆಗೋದೇ ಇಲ್ಲ. ಯಾವಾಗಲೂ ಹೆಣ್ಮಕ್ಳು ಯಾಕೆ ಅಡ್ಜಸ್ಟ್ ಆಗಬೇಕು ಅಲ್ವಾ? ಅವ್ರದ್ದು ಒಂದು ಮನೋಭಾವನೆಗೆ ಅವರು ಕೂಡ ಅಡ್ಜಸ್ಟ್ ಆಗಬೇಕು, ಇವರ ಒಂದು ಮನೋಭಾವನೆಗೆ ಕೂಡ ಭಾವನೆಗೆ ಬೆಲೆ ಕೊಡಬೇಕಾಗತ್ತೆ, ಅವರು ಕೂಡ ಅಡ್ಜಸ್ಟ್ ಆಗಬೇಕು. ಕೆಲವೊಂದು ಸಣ್ಣ ಸಣ್ಣ ವಿಷಯಗಳಿದ್ದರೆ ಅದನ್ನು ಹೇಗೋ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಲೈಫನ್ನು ಜೀವನ ಪೂರ್ತಿ ಕಳಿಬೋದು. ಅಥವಾ ತುಂಬ ಗಂಭೀರವಾಗಿ ಅದು ಡಿಫ್ರೆಂಟ್ ವೇನೇ ಇತ್ತು, ಬೇರೆ ಏನೇ ದಾರಿ ಇತ್ತು ಅಂತ ಅಂದರೆ ಅದಕ್ಕೇನು ಮಾಡೋಕ್ಕಾಗಲ್ಲ. ಅದಕ್ಕೆ ಅಲ್ಲಿ ಅವರಿಗೆ ಅಲ್ಲಿ ಬೆಲೆ ಇಲ್ಲಪ್ಪ, ವ್ಯಕ್ತಿತ್ವಕ್ಕೆ ಅವರಿಗೆ ಅಲ್ಲಿ ಅವಮಾನ ಆಗ್ತಾ ಇದೆ ಅಂದಾಗ ಅವರು ಖಂಡಿತವಾಗಿ ಅವರಿಂದ ದೂರಿದ್ದು ಅವ್ರದ ಒಂದು ಗೌರವನ ಅವರು ಸಂಪಾದಿಸ್ಕೋಬೇಕಾಗತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಅವ್ರದ್ದು ಒಂದು ಮನಸ್ಸಿನ ಸ್ಥಿತಿ. ಓಕೆ, ಇವತ್ತಿನ ನಾನು ಯಾಕೆ ಈ ಟಾಪಿಕ್ ತೊಗೊಂಡು ಬಂದೆ ಅಂದರೆ, ಕೇವಲ ದೊಡ್ಡ ದೊಡ್ಡ ವಿಷಯಗಳಾಗಿ ದೊಡ್ಡ ಇಶ್ಯೂ ಇದ್ದು, ಏನಾದರೂ ಪ್ರಾಬ್ಲಮ್ಸ್ ಇದ್ದು, ಮನೆಯವ್ರದ್ದು ಎಲ್ಲ ಪ್ರಾಬ್ಲಮ್ಸ್ ಇದ್ದು, ಇದು ಬರೀ ಹಾಗೆ ಸಾಧ್ಯನೇ ಇಲ್ಲ, ಅವರ ಒಂದು ಮನಸ್ಸಿಗೆ ಸಾಕಷ್ಟು ನೋವುಗಳನ್ನು ಅನುಭವಿಸಿದ್ರಪ್ಪ ಅಂದ್ರೆ ಅಲ್ಲಿ ಅಲ್ಲಿ ಒಂದು ಪರಿಹಾರನ ತಕ್ಕೊಂಡ್ಕೋಬೋದು. ಅದನ್ನು ಬಿಟ್ಟು ಸಣ್ಣ ಸಣ್ಣ ರೀಸನ್ನಿಗೆ ಇತ್ತಿತ್ತಲಾಗಿ ನೋಡಬೇಕಾದ ಸಣ್ಣ ಸಣ್ಣ ರೀಸನ್ನಿಗೆ ಅವನು ಗುರಿಕೆ ಹೊಡೆದ್ರೆ ನಂಗೆ ನಿದ್ದೆ ಬರಲ್ಲ, ಅವನು ಜಾಸ್ತಿ ನೈಟೆಲ್ಲ ಲೈಟ್ ಹಚ್ತಾನೆ ಅದಕ್ಕೆ ನಿದ್ದೆ ಬರಲ್ಲ, ಅಥವಾ ಅವನೇನು ಜಾಸ್ತಿ ಮೊಬೈಲಲ್ಲಿ ಚಾಟ್ ಮಾಡ್ತಾ ಇರ್ತಾನೆ, ನಂಗೆ ಡಿಸ್ಟರ್ಬ್ ಆಗುತ್ತೆ ಮೈಂಡಿಗೆ. ಜೊತೆಗೆ ನಾನು ಹಾಕ್ಕೊಳ್ಳೋ ಪ್ರತಿಯೊಂದು ಡ್ರೆಸ್ಸಿಗೂ ಅವನು ನಂಗೆ ಅಡ್ವೈಸ್ ಮಾಡ್ತಾನೆ ಇರ್ತಾನೆ, ನನಗೇನು ಹಾಕ್ಕೋಬೇಡ ಅಂತ ಫ್ರೀಡಮ್ ಇಲ್ಲ. ಈ ಥರ ಸಣ್ಣ ಸಣ್ಣ ರೀಸನ್ ತೊಗೊಂಡು ಬಂದು ಅದನ್ನು ದೊಡ್ಡದಾಗಿ ಮಾಡಿ ಆ ಡಿವೋರ್ಸ್ ತೊಗೊಳ್ಳೋ ಬದಲಿ ಆ ಒಂದು ಸಣ್ಣ ಒಂದು ಬದಲಾವಣೆನ ಅವರೇ ಅವರು ಅವ್ರದ್ದು ಒಂದು ಮನಸ್ಥಿತಿನ ಬದಲಿ ಮಾಡಿಕೊಂಡು ಸಿಂಪಲ್ಲಾಗಿ ಹೋದಲ್ಲಿ ಜೀವನ ಸುಂದರವಾಗಿ ಇರುತ್ತೆ ಅಂತ ಹೇಳಕ್ಕೆ ನಾ ಇಷ್ಟಪಡ್ತೀನಿ. ಸಣ್ಣ ರೀಸನ್ ಅವರು ಕೊಡೋದು ಅಷ್ಟೇ ರೀಸನ್ ಇರುತ್ತೆ. ಈಕೆ ತುಂಬ ಫ್ಯಾಷನ್ ಮಾಡ್ತಾಳೆ, ಅಡುಗೆ ಸರಿಯಾಗಿ ಮಾಡಲ್ಲ, ಜಾಸ್ತಿ ಉಪ್ಪು ಹಾಕ್ತಾಳೆ, ಅಥವಾ ಜಾಸ್ತಿ ಖಾರ ಹಾಕ್ತಾಳೆ, ಅಥವಾ ಯಾವಾಗಲೂ ಜಾಸ್ತಿ ವಾದ ಮಾಡ್ತಾಳೆ, ಈ ಥರದ ಒಂದು ರೀಸನ್ ಅವರು ಕೊಡ್ಬೋದು, ಈ ಥರದ ಒಂದು ರೀಸನ್ ಇವರು ಕೊಡ್ಬೋದು. ಇದು ವಾದ ವಿವಾದ ಅನ್ನೋದು ಯಾವಾಗಲೂ ಮನೆಯಲ್ಲಿ ಅಣ್ಣ ತಮ್ಮ, ಅಕ್ಕ ತಂಗಿ, ತಾಯಿ ಮಗಳು, ತಂದೆ ಮಗ, ಈ ರೀತಿ ಮನೆಯಲ್ಲಿ ಯಾವಾಗಲೂ ಜಗಳನ ಆಗ್ತಾನೆ ಇರ್ತಾವಲ್ವ ನಾವು ನೋಡೋದಾದರೆ. ಹಾಗಿದ್ರೆ ಅವರೆಲ್ಲ ಮಧ್ಯೆ ನಾವು ಡಿವೋರ್ಸ್ ತೊಗೊಂಡ್ಬಿಡ್ತೀವ? ಇಲ್ವಲ್ಲ. ಆ ಸಂಬಂಧಗಳೆಲ್ಲ ಹಾಗೆ ಶಾಶ್ವತವಾಗೇ ಇರ್ತಾವು. ಜಗಳ ಮಾಡ್ತಾ ಇರ್ತೀವಿ, ಲೈಫ್ ಮತ್ತೆ ಸಾಗ್ತಾನೆ ಇರುತ್ತೆ. ಅದೇ ರೀತಿ ಅದೇ ಮನೋಭಾವನೆಯಿಂದ ಕೂಡ ಈ ಸಣ್ಣ ಪುಟ್ಟ ಗಂಡ ಹೆಂಡ್ರ ಮಧ್ಯೆ ಜಗಳ ಬರ್ತೇ ಇದ್ದರೆ ಈ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಪರಿಹಾರನ ಅವರೇ ಅವರ ಒಂದು ಮನೋಭಾವನೆಗೆ ಅವರೇ ಅಡ್ಜಸ್ಟ್ ಮಾಡಿಕೊಂಡು ಅದನ್ನು ಸರಿದೂಗಿಸ್ಕೊಂಡು ಹೋದರೆ ಅದು ಒಂದು ಹಿರಿಯರು ಮಾಡಿದಂಥ ಒಂದು ನಿಶ್ಚಿತ ಒಂದು ಮದುವೆ ಅಂತ ಏನಿರುತ್ತಲ್ವ, ಅದು ಶಾಶ್ವತವಾಗಿ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗಿನ ಒಂದು ಹೆಣ್ಣು ಮಕ್ಕಳಲ್ಲಿ ಅಥವಾ ಈಗಿನ ಒಂದು ಗಂಡು ಮಕ್ಕಳಲ್ಲಿ ಕೆಲವೊಂದಿಷ್ಟು ಅಭಿಪ್ರಾಯಗಳನ್ನು ಅವರು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಇವಾಗಿನ ಜನ್ರೇಷನ್ ನೋಡಿದರೆ ಹೆಣ್ಮಕ್ಳನ್ನ ಅವರು ಕೂಡ ಗಂಡು ಮಕ್ಕಳ ಥರನೇ ಬೆಳೆಸಿರ್ತಾರೆ, ಅತಿಯಾಗಿ ಎಜುಕೇಷನ್ ಕೊಟ್ಟು ಓದಿಸಿರ್ತಾರೆ. ಇವಾಗ ಗಂಡು ಹೆಣ್ಣು ಅಂತ ಯಾವತ್ತೂ ಭೇದ ಭಾವ ಇಲ್ಲ, ಈಕ್ವಲ್ ಆಗಿ ಅವರು ಕೂಡ ಎಲ್ಲದರಲ್ಲಿ ಪೈಪೋಟಿ ನುಗ್ಗುತ್ತಾ ಇದ್ದಾರೆ, ಪೈಪೋಟಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಈಗೆಲ್ಲ ಕಡೆ ಸ್ತ್ರೀ ಶಕ್ತಿ, ಸ್ತ್ರೀ ಶಕ್ತಿ ಅನ್ನೋದು ನಮ್ಮ ಸಿದ್ದರಾಮಯ್ಯವ್ರ ಮುಖಾಂತರ ಹೆಣ್ಮಕ್ಳಿಗೆ ಇನ್ನೂ ಪ್ರಾಮುಖ್ಯತೆ ಜಾಸ್ತಿನೇ ಸಿಗ್ತಾ ಇದೆ. ಅಂದಮೇಲೆ ನಮ್ಮಲ್ಲಿ ಕೂಡ ಒಂದು ಸ್ವಲ್ಪ ಜಾಸ್ತಿ ಸ್ಟ್ರಾಂಗ್ ಇರ್ತೀವಿ. ಹಾಗಾಗಿ ತಾವು ಕೂಡ ಅವರಿಗೆ ಅಡ್ಜಸ್ಟ್ ಮಾಡಿಕೊಂಡು ಇವರು ಇದನ್ನು ಜಾಸ್ತಿ ಪ್ಲಸ್ ಮಾಡಿಕೊಂಡು ಜಾಸ್ತಿ ಜಗಳ ಮಾಡದೆ ಚೆಂದಾಗಿ ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕು ಅಂತ ಒಂದು ನನ್ನ ಅಭಿಪ್ರಾಯ. ಖಂಡಿತವಾಗ್ಲೂ ಈ ಒಂದು ಮನಸ್ಸೇ ಓ ಮನಸ್ಸೆಯಲ್ಲಿ ಇವತ್ತೊಂದು ಈ ಟಾಪಿಕ್ ತೊಗೊಂಡು ಬಂದಿದ್ದೆ. ತಗೋಬೇಕು ತಗೋಬಾರ್ದು ಅಂತ ವಿಚಾರ ಮಾಡ್ತಾಯಿದ್ದೆ. ಸಾಕಷ್ಟು ವಿಚಾರ ಮಾಡಿದಾಗ ಅನ್ನಿಸ್ತು, ಓಕೆ ಮಾತಾಡಿ ನೋಡೋಣ ಏನಾಗುತ್ತೆ ಅಂತ. ಈ ವಿಡಿಯೋ ನೀವು ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯನ ಏನಾದರೂ ಹೇಳಬೇಕು ಅನಿಸಿದರೆ ನನ್ನ ಕಮೆಂಟ್ಸ್ ಮುಖಾಂತರ ಖಂಡಿತವಾಗಿ ಹೇಳ್ಬೋದು. ಓಕೆ, ಹಾಗಾದರೆ ಇವತ್ತಿನ ಈ ಪ್ರೋಗ್ರಾಮ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗಿ ತಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಅಥವಾ ನಿಮ್ಮ ಫ್ರೆಂಡ್ಸಿಗಾದರೆ ಇದು ವಿಡಿಯೋನ ಶೇರ್ ಮಾಡ್ತೀರಿ ಅಂತ ನಂಬಿ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ, ಹೊಸದಾಗಿ ಮತ್ತ ಒಂದು ವಿಷಯನ ಮತ್ತ ಒಂದು ಮನಸ್ಸಿನ ಸ್ಥಿರತೆಯನ್ನು ತೊಗೊಂಡು ಬರ್ತೀನಿ ಅಂತ ಹೇಳ್ತಾ ಸರಿಯಾಗಿದ್ದರೆ ಹೋಗಿ ಬರೋದಾ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.